ಇದು ಒಂಥರ ಅಫಿಷಿಯಲ್ ಇದು. ಈಗ ಯತೀಂದ್ರ ಸಿದ್ದರಾಮಯ್ಯ ಮಾತಾಡ್ತಿರೋ ವಿಚಾರ, ಕಾಂಗ್ರೆಸ್ ಜಾಸ್ತಿ ಸೀಟ್ ಗೆದ್ದು ಬಿಟ್ರೆ ಸಿದ್ದರಾಮಯ್ಯನವ್ರಿಗೆ ಶಕ್ತಿ ಬರುತ್ತೆ ಅಂತ. ಕಾಂಗ್ರೆಸ್ಗೆ ಶಕ್ತಿ ಬರುತ್ತಾ, ಸಿದ್ದರಾಮಯ್ಯನವ್ರಿಗೆ ಶಕ್ತಿ ಬರುತ್ತಾ? 5 ವರ್ಷದ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾದ್ರೆ ಇಲ್ಲಿ ಜಾಸ್ತಿ ಸೀಟ್ ಗೆಲ್ಲಬೇಕು ಅಂತ ಏನಾದರೂ ಕರಾರು, ಏನಾದರೂ ಮುಚ್ಚಳಿಕೆ ಕರಾರು ಇದೆಯಾ?
ಅದು ಮಾನ್ಯ ಯತೀಂದ್ರ ಅವರ ಅಭಿಪ್ರಾಯ.
ಓಕೆ.
ಅದು ಒಳ್ಳೆ ಅಭಿಪ್ರಾಯ, ಏನು ತಪ್ಪಿಲ್ಲ. ಅವರ ಆ ಥರ ಆಸೆ ಪಡೋದ್ರೊಳಗೆ ಅಥವಾ ಅವ್ರನ್ನ ವ್ಯಕ್ತಪಡಿಸೋದ್ರೊಳಗೆ ಏನು ತಪ್ಪಿಲ್ಲ.
ಹ್ಞೂ.
ಅವ್ರು ಹೇಳ್ತಾ ಇದ್ದ ಉದ್ದೇಶ ಏನಂದರೆ, ಈ ಥರ ಒಳ್ಳೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೀವಿ, ಚುನಾವಣೆ ಬರ್ತಾ ಇದೆ, ಹೆಚ್ಚು ಸಂಸದರನ್ನ ಆಯ್ಕೆ ಮಾಡ್ಕೊಂಡು ಮುಖಾಂತರ ನೈತಿಕ ಬಲ ಕೊಡಬೇಕು, ಸಿದ್ದರಾಮಯ್ಯನವರು ಬಲ ಕೊಡಬೇಕು, ಗ್ಯಾರಂಟಿ ಯೋಜನೆಗಳು 5 ವರ್ಷ ಮುಂದುವರಿಬೇಕು, 5 ವರ್ಷ ಸಿದ್ದರಾಮಯ್ಯನವರು ಮುಂದುವರಿಬೇಕಂತ ಹೇಳಿದ್ದಾರೆ.
ಓಕೆ. ಹ್ಞೂ
ಇಲ್ಲಿ ಮುಖ್ಯಮಂತ್ರಿ 5 ವರ್ಷ ಆಗೋದು ಬಿಡೋದು ಆ ಥರ ಚರ್ಚೆ ಅಪ್ರಸ್ತುತ, ಅದಕ್ಕೆ ಸಂಬಂಧನೇ ಇಲ್ಲ ಈ ಸಮಯದಲ್ಲಿ, ಆ ಥರ ಚರ್ಚೆಗೆ ಸಂಬಂಧ ಇಲ್ಲ.
ಹ್ಞೂ
ಸರ್ಕಾರ 5 ವರ್ಷಕ್ಕೆ ಬಂದಿದೆ, ಗ್ಯಾರಂಟಿ ಯೋಜನೆಗಳು 5 ವರ್ಷ ಏನು 25 ವರ್ಷ ಇರುತ್ತೆ.
ಹ್ಞೂ ಹ್ಞೂ
ಕಾಂಗ್ರೆಸ್ ಸರ್ಕಾರ ಇನ್ನೂ 25 ವರ್ಷ ಬರುತ್ತೆ, ಗ್ಯಾರಂಟಿ ಯೋಜನೆಗಳು 25 ವರ್ಷ ಇರ್ತವೆ, ಅದ್ರ ಬಗ್ಗೆ ಏನು ಸಂಶಯ ಬೇಡ.
ಹ್ಞೂ
ಆದರೆ ಮುಖ್ಯಮಂತ್ರಿ 5 ವರ್ಷ ಇರಬೇಕಾ 3 ವರ್ಷ ಇರಬೇಕಾ ಆ ಥರದ್ದೇನು ಚರ್ಚೆನೇ ಬರೋದಿಲ್ಲ ಇಲ್ಲಿ. AICC ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ, ಮಾನ್ಯ ಖರ್ಗೆ ಅವರು ಮಾನ್ಯ ರಾಹುಲ್ ಗಾಂಧಿ ಅವರು ಏನು ತೀರ್ಮಾನ ಮಾಡಿದ್ದಾರೆ, 136 ಶಾಸಕರು ಒಟ್ಟಾಗಿ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಯಾರು ನಾಯಕ ಅಂತ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದು ಅಲ್ಲಿಗೆ ಮುಗ್ದಿದೆ.
ಓಕೆ. ಅಲ್ಲ ನಟರಾಜ್ ಗೌಡ್ರೆ, ಇಂಟರಪ್ಟ್ ಮಾಡ್ತಾ ಇದ್ದೀನಿ, ಸಾರಿ, ಕ್ಷಮೆ ಇರಲಿ.
ಹೇಳಿ ಹೇಳಿ ಹೇಳಿ.
ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾರಿಗೆ ಒಂದು ವಿಚಾರದ ಬಗ್ಗೆ ಆತಂಕ ಜಾಸ್ತಿ ಇರುತ್ತೋ ಅದರ ಬಗ್ಗೆ ಜಾಸ್ತಿ ಮಾತಾಡ್ತಿರ್ತಾರೆ ಅಂತ.
ಹ್ಞೂ
ತುಂಬ ಆತಂಕ ಜಾಸ್ತಿ ಆದಾಗ ಇಂಥ ಮಾತು ಆಚೆ ಬರ್ತಿರ್ತವೆ ಅಂತ.
ಓಕೆ ಓಕೆ
ಈಗ 5 ವರ್ಷ ಮುಖ್ಯಮಂತ್ರಿ ಹಿಂದೆನೂ CM ಸಿದ್ದರಾಮಯ್ಯನವರು CM ಆಗಿದ್ರಪ್ಪ, ಅವತ್ತು ನಾವು ಈ ಚರ್ಚೆ ಕೇಳಲಿಲ್ಲ.
ಕರೆಕ್ಟ್.
ಫ್ರಾಂಕ್ಲಿ ಸ್ಪೀಕಿಂಗ್ ಅದು ಬಿಡಿ, ದಲಿತ ಮುಖ್ಯಮಂತ್ರಿ ಬರೋದು ಬೇರೆ, ದಲಿತ ಮುಖ್ಯಮಂತ್ರಿ ಯಾರ ಸರ್ಕಾರ ಬಂದಾಗ ಅದು ಬೇರೆ ವಿಚಾರ.
ಇಲ್ಲ, ಅವಾಗಲೂ ಬಂದಿತ್ತು ದಲಿತ, ಇಲ್ಲ ಅವಾಗಲೂ ಬಂದಿತ್ತು ದಲಿತ ಮುಖ್ಯಮಂತ್ರಿ ಅಂತ ಹೇಳಿ ಚರ್ಚೆಗಳು ಭಾಳ ಬಂದಿತ್ತು ಅವಾಗಲೂ.
ಈ ಒಂದೇ ಸರ್ಕಾರದ ಅವಧಿಯಲ್ಲಿ ಈಗ ಇವ್ರು ಬಿಡಿ, ಮೂರು ಮೂರು ಮುಖ್ಯಮಂತ್ರಿ ಚೇಂಜ್ ಮಾಡಿದ್ರು, ಹೇಳಿ ಹೇಳಿ ಏನು ಚೇಂಜ್ ಮಾಡಲಿಲ್ಲ ಇವರು.
ಮಾಡಲಿಲ್ಲ. ಹೌದು
ಅವಾಗೊಂದು ಇವಾಗೊಂದು ಮಾತಾಡಲಿಲ್ಲ. ಯಡಿಯೂರಪ್ಪನವ್ರಿಗೇನೋ ಬದಲಾಯಿಸೋ ಪರಿಸ್ಥಿತಿ ಬಂತು, ಅವಾಗ ಬದಲಾಯಿಸಿದ್ರು, ಶೆಟ್ಟರ್ ಆದರು, ಸದಾನಂದ ಗೌಡ್ರು ಅದು ನೋಡಿದ್ವಿ ನಾವು.
ಹೌದು ಹೌದು.
ಈಗ ಯಡಿಯೂರಪ್ಪನವ್ರು ಬೇಡ ಅಂದರು, ಈಗ ಬೊಮ್ಮಾಯಿ ಅವರು CM ಆದರು, ಅದು ಕೂಡ ನೋಡಿದ್ವಿ. ನಿಮ್ಮ ಪಾರ್ಟಿಯಲ್ಲಿ ಈ ಮಟ್ಟದ ಒಂದು ಬಹುಮತ ಬಂದ ನಂತರದಲ್ಲಿ ಈ ಟರ್ಮಲ್ಲೇನೆ ಇನ್ನೆಲ್ಲಿ ಈಗ ಆಗಲೇ 6 ತಿಂಗಳು 7 ತಿಂಗಳು ಆಗೋಗ್ತಾ ಬಂತು ಗೌಡ್ರೆ, 7 ತಿಂಗಳು ಆಗೋಗ್ತಾ ಬಂತು.
ಹ್ಞೂ ಹ್ಞೂ ಹೌದು ಹೌದು ಆಗೋಯ್ತು.
ಇನ್ನು 1 ವರ್ಷ 11 ತಿಂಗಳ ಲೆಕ್ಕ ಅಲ್ಲ ಸಿದ್ದರಾಮಯ್ಯನವರು CM ಆಗೋಕ್ಕೆ ಅಕಸ್ಮಾತ್ 2.5 ವರ್ಷ ಅಂತ ಇದ್ದರೆ
ಯಾವುದಕ್ಕೆ ಆ ಥರ ಇಲ್ಲ ಇಲ್ಲ, ಆ ಥರದೇನು ಚರ್ಚೆ ಇಲ್ಲ. ಆ ಥರದೇನು ಚರ್ಚೆ, ಯಾವ ರೀತಿಯ ಚರ್ಚೆನೂ ಆ ಥರದಿಲ್ಲ.
ಓಕೆ. ಹಾಂ,
ಇವಾಗ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ.
ಹೋಗಿ ಬಂದು ಅದೇ ಚರ್ಚೆನೆ, 3 DCM ಅಂತಾರೆ ಒಬ್ಬರು, CM.
ಇಲ್ಲ ಇಲ್ಲ, ಏನಾಗುತ್ತೆ ಅಂದರೆ ಈಗ ನೋಡಿ, ನಮ್ಮ AICC ಆಗಲಿ ಮಾನ್ಯ ಖರ್ಗೆ ಅವರಾಗಲಿ ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ, ಎಲ್ಲೂ ಪತ್ರಗಳು ಬಂದಿಲ್ಲ, ಯಾವುದೇ ಸೂತ್ರಗಳಿದೆಯಾ ಇಲ್ವಾ ಅದು ನಮ್ಗೆ ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮಾನ್ಯ DK Shivakumar, ಮಾನ್ಯ ಸಿದ್ದರಾಮಯ್ಯನವರು ಇಬ್ಬರು ಒಟ್ಟಾಗಿ ಈ ಸರ್ಕಾರವನ್ನು ತಂದಿದ್ದಾರೆ, ಒಟ್ಟಾಗಿ ಈಗಲೂ ಕೆಲಸ ಮಾಡ್ತಿದ್ದಾರೆ, ಒಟ್ಟಾಗಿ 20 ಕ್ಷೇತ್ರಗಳಲ್ಲಿ ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕಂತಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೆಚ್ಚಿಗೆ ಬಂದರೂ ಆಶ್ಚರ್ಯ ಪಡಂಗಿಲ್ಲ. ಒಟ್ಟಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ
ಮಾನ್ಯ DK Shivakumar ಅಧ್ಯಕ್ಷರ ಜೊತೆಗೆ ಉಪಮುಖ್ಯಮಂತ್ರಿ ಕೂಡ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ. ಹ್ಞೂ
ಸೊ ಅಷ್ಟೇ ನಮಗೆ ಮುಖ್ಯ ಹೊರತು ಈ ಮಿಕ್ಕಿದ ಚರ್ಚೆಗಳು ಅಪ್ರಸ್ತುತ.
ಓಕೆ.
ಮತ್ತೆ ಕಾಂಗ್ರೆಸ್ಸಲ್ಲಿ ಅದಕ್ಕೇನು ಆತಂಕ ಆಗಲಿ, ಒಳಗಡೆ ಭಿನ್ನಮತ ಆಗಲಿ, ಒಂದು ಉದ್ದೇಶ ಇದೆ, ಮನೆ ಯತೀಂದ್ರ ಹೇಳಿಕೆಯಲ್ಲಿ ಒಂದು ಉದ್ದೇಶ ಇದೆ, ಒಂದು ಟಾರ್ಗೆಟ್ ಇದೆ, ಒಂದು ಗೂಢಾರ್ಥ ಇದೆ, ಅದೆಲ್ಲ ಏನೂ ಇಲ್ಲ.
ಗೋವಿಂದರಾಜು. ಹ್ಞೂ
ಇನ್ನು ಬಿಜೆಪಿಗರು ಏನೋ ಪಾಪ ಅನಿಸುತ್ತೆ ಅಥವಾ ಇನ್ನೊಂದು ಹೇಳ್ತಾರೆ, ಬಿಜೆಪಿಗರು ಅವ್ರಿಗೆ ಚರ್ಚೆ, ಕಾಂಗ್ರೆಸ್ ಬಗ್ಗೆ ಚರ್ಚೆ ಮಾಡಿ ಸಂತೋಷ ಚರ್ಚೆ ಮಾಡಲಿ.
ಹ್ಞೂ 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 ಈಗ ಈ ಗೋಡೆ ಮೇಲೆ ಏನಾದರೂ ಬರ್ದಿದ್ದಾಗ ನಟರಾಜ್ ಗೌಡ್ರೆ, ಅಳಿಸೋದಾಗ ಅಳಿಸೋದಾಗ ಮತ್ತೆ ಮತ್ತೆ ಬರಿತಾ ಇರ್ತಾರೆ ಅದ್ರ ಮೇಲೆ, ತಿದ್ರಪ್ಪ ತಿದ್ರಪ್ಪ ಒಂದ್ ಸ್ವಲ್ಪ ಬಣ್ಣ ಬಣ್ಣ ಹಾಕಿ ಅಂತೇಳಿ.
ಬಿಜೆಪಿದಲ್ಲಿ ಆತಂಕ ಇದೆ, ಯತ್ನ ಹೇಳ್ರಿ ಸಿದ್ದರಾಮಯ್ಯ.
ಆ ಥರ ರೀಕನ್ಫರ್ಮ್ ಮಾಡ್ಕೋತಾ ಇರೋದಾ, ನಿಮಗೆ ನೀವೇ ಕನ್ಫರ್ಮ್ ಮಾಡ್ಕೊಳ್ಳೋದಾ ಅಂತ?
ಆಯ್ತು, ಓಕೆ. ಇಲ್ಲ, ನಮ್ಮಲ್ಲಿ ಎಲ್ಲಿ ಗೊತ್ತಾ, ಕೆಲವರು ವೈಯಕ್ತಿಕ ಅಭಿಪ್ರಾಯಗಳನ್ನ ಹೇಳ್ತಾರೆ, ಆದರೆ ಅದ್ರಲ್ಲಿ ತಪ್ಪು ಅಂತಲೂ ಹೇಳೋಕ್ಕಾಗೋದಿಲ್ಲ ನಾವು.
ಓಕೆ,
ಆದರೆ ಅಪ್ರಸ್ತುತ ಅಂತ ಮಾತ್ರ ಹೇಳ್ಬೋದು. ಈ ಸರ್ಕಾರ ಬಂದಿರೋದು 5 ವರ್ಷಕ್ಕೆ, ಕೆಲಸ ಮಾಡ್ತಿರೋದು 5 ವರ್ಷಕ್ಕೆ, 5 ವರ್ಷದ ಗ್ಯಾರಂಟಿ ಯೋಜನೆಗಳು ನಾವು ಇಟ್ಕೊಂಡಿದ್ದೀವಿ.
ಫೈನ್. ಫೈನ್ ಫೈನ್
ಇನ್ನು 20 ಈ ಸರ್ಕಾರಗಳು ಬಂದ್ಮೇಲೆ ಇನ್ನು ಈ ಲೋಕಸಭಾ ಚುನಾವಣೆ ನಮ್ಗೆ ಇಂಪಾರ್ಟೆಂಟ್, 20 ಕ್ಷೇತ್ರ ಗೆಲ್ಲಬೇಕಂತ ತೀರ್ಮಾನ ಮಾಡಿದ್ದೀವಿ.
ಓಕೆ.
ಸೊ ಅದಷ್ಟೇ ನಮ್ಮ ಗಮನ ಹೊರತು ಮಿಕ್ಕಿ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ನಾವು ಜಾಸ್ತಿ ಇವನ್ ಮಾನ್ಯ ಅಧ್ಯಕ್ಷರೇ ಏನೋ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಲಿಲ್ಲ. ಅದೇ ದೊಡ್ಡ ವಿಷಯನೇ ಅಲ್ಲ.
ಅಲ್ಲ, ರಿನಿವಲ್ ಮಾಡಿಸ್ಕೊಳ್ಳೋಕೆ ಲೋಕಸಭಾ ಚುನಾವಣೆ ದಾರಿ ಆಗ್ಬಿಡುತ್ತೆ ರಿನಿವಲ್ಲು.
ರಿನಿವಲ್ 5 ವರ್ಷ ಆದ್ಮೇಲೆ ಮತ್ತೆ ರಿನಿವಲ್ ಆಗುತ್ತೆ ಈ ಸರ್ಕಾರ.
ಫೈನ್ ಫೈನ್, ಆಯ್ತು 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 ಆಯ್ತು.
ಅದು.